ಯಾರು ಹೈಡಲ್ಲಿದ್ರೆ ಬರಬೇಕು, ಹೈಡಲ್ಲಿ ಯಾರಿದ್ರೆ ಬರಬೇಕು. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಹೈಡಲ್ಲಿ ಇರುವಂಥವ್ರು ಬರಬೇಕು ಒಳಗಡೆ. ಯಾರು ಹೈಡಲ್ಲಿದ್ರೆ ಬನ್ನಿ. ಹೈಡಲ್ಲಿ ಯಾರು ಕೂತ್ಕೊಂಡಿದ್ರಿ ಬರಬೇಕು. ನೇಪಾಳದಲ್ಲಿ ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಸೋಷಿಯಲ್ ಮೀಡಿಯಾನೇ ಬ್ಯಾನ್ ಮಾಡ್ಬೇಕಾಯ್ತು ಹೇಳ್ಬೇಕಂದ್ರೆ. ಮಾತಾಡಿ. ಹೈಡಲ್ಲಿ ಯಾರಿದ್ದೀರಿ? ಏನು ಸ್ಪಷ್ಟಪಡಿಸ್ಬೇಕು ಎಲ್ಲದರ ಬಗ್ಗೆ, ಇಲ್ಲಿ ಒಂದು ರೀತಿ ಅಧ್ಯಯನ ಪಡಿಸ್ಬೇಕು. ನೇಪಾಲ್ ಯಾರು ಹೇಳಿದ್ರಿ ಬನ್ನಿ. ನೇಪಾಳದಲ್ಲಿ ಏನು ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡೋದಕ್ಕಾಗಿ ಜನ್ಜಿ ಒಂದು ದಂಗೆಯನ್ನು ಕೂಡ ಶುರುವಾಗಿರ್ತಕ್ಕಂಥದ್ದು. ಏನು ಮಾತಾಡ್ತೀರಿ, ಏನು ಮಾಡ್ತ ಹೇಳಿ? ಆದರೆ ಅಲ್ಲಿರುವಂಥ ಸರ್ಕಾರವೇ ಒಂದು ರೀತಿ ಪತನಗೊಂಡಿರುವಂಥದ್ದು ಹೇಳ್ಬೇಕಂದ್ರೆ. ಈಗ ಏನಂದ್ರೆ ಮಾಜಿ ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿರಬಹುದು ಯಾರಂದ್ರೆ ಸುಶೀಲಾ ಕುರ್ಕಿ ಅವರ ನೇತೃತ್ವದಲ್ಲಿ. ಸುಶೀಲಾ ಕುರ್ಕಿ ಅವರ ನೇತೃತ್ವದಲ್ಲಿ ಏನಂದ್ರೆ ಮಧ್ಯಂತರ ಒಂದು ಸರ್ಕಾರವನ್ನ ಕೂಡ ರಚನೆ ಆಗಿರುವಂಥದ್ದು ಏನ್ರಿ. ಅಂತ ಒಂದು ಸಂದರ್ಭದಲ್ಲಿ ನೇಪಾಳದ ಒಂದು ಸಹಜ ಸ್ಥಿತಿಯನ್ನು ಕೂಡ ನಿರ್ಮಾಣ ಆಗಿರುವಂಥದ್ದು, ಸಹಜ ಸ್ಥಿತಿಯನ್ನ ನಿರ್ಮಾಣ ಆಗಿರುವಂಥದ್ದು. ಆದರೆ ಈ ಕಡೆ ಏನಂದ್ರೆ ಫ್ರಾನ್ಸ್ನಲ್ಲಿರುವಂಥ ಒಂದು ಸರ್ಕಾರವು ಕೂಡ ವಿರುದ್ಧವಾಗಿ ಒಂದು ರೀತಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಹೈಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ. ಕಮೆಂಟ್ ಹಾಕ್ರಿ. ಹೈಡಲ್ಲಿ ಇರುವಂಥವ್ರು ಹೇಳ್ಬೋದು, ಏನೂ ತೊಂದರೆ ಇಲ್ಲ. ಯಾಕಂದ್ರೆ ನೇಪಾಳದಲ್ಲಿ ಸಹಜವಾಗಿರ್ತಕ್ಕಂಥ ಒಂದು ಸ್ಥಿತಿಯನ್ನ ನಿರ್ಮಾಣ ಆಗಿಲ್ಲ, ಸಹಜವಾಗಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿಲ್ಲ ಹೇಳ್ತೀರಿ. ಇಡೀ ಒಂದು ದೇಶಾದ್ಯಂತ ಅಲ್ಲಿನ ಒಂದು ಯುವಕರು ಬ್ಲಾಕ್ ಎವ್ರಿಥಿಂಗ್ ಎವ್ರಿಥಿಂಗ್ ಅಂತ ಹೇಳಿ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಮುಖಾಂತರ ಬೀದಿಗಿಳಿದಿದ್ದಾರೆ ನಮ್ಮ ಜನ, ಅದರ ಮುಖಾಂತರ ಬೀದಿಗಿಳಿರ್ತಕ್ಕಂಥದ್ದು. ಏನ್ ಮಾತಾಡ್ತೀರಿ? ಹೈಡಲ್ಲಿ ಕುತ್ಕೊಂಡು ಅಂತ ಬರಬೇಕು. ನಮ್ಮ ಜನ ಬೀದಿಗಿಳಿಲಿಕ್ಕೆ ಅದೇ ಒಂದೇ ಕಾರಣ. ಏನ್ ಮಾತಾಡ್ತೀರಿ? ಏನಂದ್ರೆ ನೋಡ್ಬೇಕು, ಆಕಸ್ಮಿಕವಾಗಿ ಬಸ್ಗಳಿಗೆ ಒಂದು ರೀತಿ ಬೆಂಕಿಯನ್ನು ಹಚ್ತಾ ಇರ್ತಾರೆ. ಅಲ್ಲಿ ಬೆಂಕಿಯನ್ನು ಹಚ್ಚಿದ್ರ ಮುಖಾಂತರ ಪ್ರತಿಭಟನೆ ಮಾಡ್ತಾರೆ, ಯುಗೋಪಕ್ಕೆ ತಿರುಗಾಡ್ತಿರ್ತಾರೆ. ಪೊಲೀಸರು ಮತ್ತು 200ಕ್ಕೂ ಅಧಿಕ ಹೆಚ್ಚಿನ ಒಂದು ಜನರು ಅರೆಸ್ಟ್ ಮಾಡಿದ್ದಾರೆ ಹೇಳ್ಬೇಕಂದ್ರೆ ಇಲ್ಲಿ ನೇಪಾಳದಲ್ಲಿ. ಯಾಕಂದ್ರೆ ಪರಸ್ಪರವಂತರ ಒಂದು ರೀತಿ ಅವಲಂಬನೆ ಕಂಡ್ಕೋಬೇಕು. ಜನರ ಒಂದು ಅಸ್ತವ್ಯಸ್ತ ಯಾವ ರೀತಿ ಆಗ್ತದೆ ನೋಡ್ಬೇಕು. ಯಾಕಂದ್ರೆ ಒಂದು ಪರಿಣಾಮವಾಗಿ ಅವಲಂಬಿಸಬೇಕು, ಸ್ಪಷ್ಟಪಡಿಸ್ಬೇಕಲ್ಲ ಅದ್ರ ಎಲ್ಲದರ ಬಗ್ಗೆ. ಕಮೆಂಟ್ ಹಾಕ್ರೆ ಹೈಡಲ್ಲಿ ಯಾರಿದ್ರಿ, ಹೈಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕಬೇಕು.
ಆದ್ರೆ ನೋಡ್ಬೇಕು, ಫ್ರಾನ್ಸ್ನಲ್ಲಿರುವಂತಹ ಒಂದು ಸರ್ಕಾರದ ವಿರುದ್ಧ ಜನರು ಏನು ಬೀದಿಗಿಳಿಲಿಕ್ಕೆ ಕಾರಣ ಏನು? ಅಲ್ಲಿ ಆಗು ಹೋಗುಗಳ ಘಟನೆ ಏನು? ಜನ ಅಲ್ಲಿನ ಬೀದಿಗಿಳಿಲಿಕ್ಕೆ ಕಾರಣ ಏನು ಹೇಳ್ರಿ ನೋಡೋಣ. ಏನಿದು ಬ್ಲಾಕ್ ಎವ್ರಿಥಿಂಗ್ ಅಂತ ಹೇಳಿ? ಬ್ಲಾಕ್ ಎವ್ರಿಥಿಂಗ್ ಎನ್ನುವಂಥದ್ದು ಏನು? ಇದರ ಒಂದು ಮಹತ್ವದ ಆಯ್ಕೆ ಏನು ಹೇಳಿ? ಪುನೀತ್ SV ಅವರೇ ಬನ್ನಿ, ನಮಸ್ಕಾರ. ಪುನೀತ್ SV ಅಂತ ಬಂದರು, ಮತ್ತೆ ಯಾರಾದ್ರೂ ಹೈಡಲ್ಲಿ ಬರ್ರಿ. ಹೈಡಲ್ಲಿರುವಂಥ ಕಮೆಂಟ್ ಹಾಕ್ಬೇಕು ನೀವು. ಹೈಡಲ್ಲಿರುವಂಥವ್ರು ಕಮೆಂಟ್ ಹಾಕಿ, ಕಮೆಂಟ್ ಹಾಕ್ರಿ ಹೈಡಲ್ಲಿರುವಂಥವ್ರು. ಯಾಕಂದ್ರೆ ಅಲ್ಲಿನ ಒಂದು ರೀತಿ ಬೀದಿಗಿಳಿಲಿಕ್ಕೆ, ಅಲ್ಲಿನ ಜನ ಬೀದಿಗಿಳಿಲಿಕ್ಕೆ ಕಾರಣ ಏನು? ನೇಪಾಳದಲ್ಲಿ ಇರತಕ್ಕಂಥ ಬೀದಿಗಿಳಿಲಿಕ್ಕೆ, ಆ ಒಂದು ಜನ ಬೀದಿಗಿಳಿಲಿಕ್ಕೆ ಕಾರಣ ಏನು? ಅಲ್ಲಿ ಆಗು ಹೋಗುಗಳ ಘಟನೆಗಳೇನು? ಅಲ್ಲಿ ನಡೆದಿರ್ತಕ್ಕಂಥದ್ದೇನು? ಎಲ್ಲದರ ಒಂದು ಸಂಬಂಧವನ್ನು ಕೂಡ ಭಯಪಡಿಸ್ಬೇಕು ನಮ್ಮ ಜನ ಹತ್ರ. ಇತ್ತೀಚೆಗೆ ಏನು ನೇಪಾಳದ ಸೋಷಿಯಲ್ ಮೀಡಿಯಾದಲ್ಲಿ ಏನು ಬ್ಯಾನ್ ಮಾಡಿದಕ್ಕೆ, ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥದ್ದಿದೆ ಮಾಹಿತಿ ಹೇಳಿ. ಏನು ಮಾತಾಡ್ತೀರಿ? ಬ್ಯಾನ್ ಮಾಡೋದಕ್ಕೆ ಆ ಒಂದು ದಂಗೆಯನ್ನು ಶುರುವಾಗಿರ್ತಕ್ಕಂಥದ್ದು ನಮ್ಮ ಈ ಒಂದು ಇಡೀ ವಿಶ್ವಾದ್ಯಂತ ಚರ್ಚೆಗೆ ಗಸ್ತಾಗಿರುವಂಥದ್ದು. ಸೆಪ್ಟೆಂಬರ್ 10ರಿಂದ ಏನು ನಮ್ಮ ಈ ಒಂದು ಫ್ರಾನ್ಸ್ನ ಅಧ್ಯಕ್ಷರಾದಂಥ ಯಾರಾದ್ರೆ ಎಮಾನುಯಲ್ ಮ್ಯಾಕ್ರಾನ್ ಅವರು. ಎಮಾನುಯಲ್ ಮ್ಯಾಕ್ರಾನ್ ಅವರು ಸರ್ಕಾರದ ವಿರುದ್ಧವಾಗಿ ಒಂದು ಬ್ಲಾಕ್ ಎವ್ರಿಥಿಂಗ್ನ ಒಂದು ಅಭಿಯಾನವನ್ನ ಹಮ್ಮಿಕೊಂಡಿದ್ದಾರೆ. ಏನ್ ಮಾಡ್ತೀರಿ? ಜನರ ಒಂದು ಉಗ್ರರ ಪ್ರತಿಭಟನೆಗೆ ಅಂತ ನಾನು ಹೇಳ್ತೀನಿ ಇಲ್ಲಿ ಹೇಳ್ಬೇಕಂದ್ರೆ. ಇಲ್ಲಿ ತುಂಬಾ ಶೆಕೆ, ಅದಕ್ಕೆ ಬೀದಿಗೆ ಬಂದವ್ರೆ. ಹೌದು, ಹೊಸ ಬೆಳಕುರಿ ನಿಮ್ಗೆ ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕಿದೆ ನೋಡಿ. ಅದ್ರ ಮುಖಾಂತರ ಮಾಡಿ ಏನ್ರಿ ಹೇಳಿ. ಕಮೆಂಟ್ ಹಾಕ್ಬೇಕು ನೀವು, ಹೇಳಿ. ಏನಂದ್ರೆ ಅಲ್ಲಿ ಒಂದು ರೀತಿ ಪ್ರತಿಭಟನೆ ನಡೆಸಿದ್ರು, ಅದರಿಂದ ಸರ್ಕಾರದ ಜನರ ವಿರುದ್ಧವಾಗಿ ನೀತಿಗಳಿಗೆ ಒಂದು ಕಾರಣ ಆಗಿತ್ತು. ಅದರಿಂದಾಗಿ ವಿಶ್ವದಾದ್ಯಂತ ಒಂದು ರೀತಿ ಮತವನ್ನ ಚಲಾವಣೆ ಮಾಡ್ತಿರ್ತಾರೆ. ಅಲ್ಲಿನ ಪ್ರಧಾನಿ ಆಗಿರ್ತಕ್ಕಂಥ ಫ್ರಾಂಕೋಯಿಸ್ ಬಯೋಗರ್ ಅಂತೇಳಿ ರಾಜೀನಾಮೆಯನ್ನ ನೀಡಬೇಕಾಗಿತ್ತು. ಫ್ರಾಂಕೋಯಿಸ್ ಬಯೋರ್ ಅವರು ರಾಜೀನಾಮೆ ನೀಡಬೇಕಾಗಿತ್ತು. ಆದರೆ ನೋಡಿ, ಫ್ರಾನ್ಸ್ನಲ್ಲಿ ಎಂಥ ಒಂದು ಹೋರಾಟಗಳು ಹಿಂದಿನಿಂದಲೂ ಕೂಡ ನಡೀತಾನೆ ಬಂದಿದ್ದಾವೆ, ಹಿಂದಿನಿಂದ ನಡೀತಾನೆ ಬಂದಿದ್ದಾವೆ. ಹೇಳಿ, ಹೈಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ. ಕಮೆಂಟ್ ಹಾಕಬೇಕು. ಯಾರಿದ್ರೆ ಹೈಡಲ್ಲಿ ಮಾತಾಡಿ. ಹೈಡಲ್ಲಿ ಎಷ್ಟು ಜನ ಇದ್ರೆ ಕಮೆಂಟ್ ಹಾಕ್ರಿ. ಕಮೆಂಟ್ ಹಾಕ್ರಿ. ಹೈಡಲ್ಲಿ ಇರುವಂಥವ್ರು ಯಾರು ಹೈಡಲ್ಲಿ ಇದ್ರೆ ಕಮೆಂಟ್ ಹಾಕ್ರಿ. ಅದರಿಂದ ವಿಶ್ವದಾದ್ಯಂತ ಒಂದು ಮತವನ್ನು ಕಳೆದುಕೊಳ್ಳಲಿಕ್ಕೆ ಅಲ್ಲಿನ ಪ್ರಧಾನಿ ಆಗಿರತಕ್ಕಂಥ ಫ್ರಾಂಕೋಯಿಸ್ ಬಯೋರ್ ಅವರು ರಾಜೀನಾಮೆ ನೀಡಬೇಕಾಗಿತ್ತಲ್ಲ. ಆ ಒಂದು ಫ್ರಾನ್ಸ್ನಲ್ಲಿ ಎಂಥ ಒಂದು ಹೋರಾಟಕ್ಕೆ ಹಿಂದಿನಿಂದಲೂ ಬರ್ತಾ ಇದ್ದಾವೆ. ಹೇಳ್ಬೇಕಂದ್ರೆ ಕಲ್ಲು ಮನೆಯಲ್ಲಿ ತೋರಿಸು, ಅಲ್ಲೇ ಮನೆಯಲ್ಲೇ ತೋರಿಸು, ಒಂದ್ ಸ್ವಲ್ಪ ಮನೆಯಲ್ಲಿ ತೋರಿಸಲ್ಲೇ ಬಹಳ ಅವಶ್ಯಕತೆ ಇರುವಂಥದ್ದಲ್ಲಿ. ಯಾಕಂದ್ರೆ ಎಲ್ಲದರ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟಪಡಿಸ್ಬೇಕು.
ನಿಮ್ಮ ಒಂದು ಕೇಳ್ತೀನಿ, ಏನಿದು ಎವ್ರಿಥಿಂಗ್ ಹೋರಾಟ ಅನ್ನುವಂಥದ್ದು ಏನಿದು? ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ಹೇಳಬೇಕು, ಎವ್ರಿಥಿಂಗ್ ಹೋರಾಟ ಎನ್ನುವಂಥದ್ದೇನು? ಇದನ್ನ ನಡಗಿಸಿ ಹೋಗಿಸಿಕಂತ ಒಂದು ಫ್ರಾನ್ಸ್ನ ಸರ್ಕಾರ ಒಂದು ಮಹತ್ವ ಏನು ಹೇಳಿ? ಯಾವುದೇ ಸರ್ಕಾರದ ವಿರುದ್ಧವಾಗಿ ಒಂದು ಅಭಿಯಾನವನ್ನ ಶುರು ಮಾಡಬೇಕಿತ್ತು, ಯಾವುದೇ ರೀತಿಯ ಒಂದು ಹೋರಾಟವನ್ನ ಮಾಡಬೇಕಿತ್ತು. ಅದರ ವಿರುದ್ಧವಾಗಿ ಅಭಿಯಾನವನ್ನ ಶುರು ಮಾಡಿ ಅಲ್ಲಿನ ಜನರ ಒಂದು ಕುರಿತು ಅರಿವನ್ನ ಮೂಡಿಸಬೇಕಿತ್ತು. ಯಾವ ರೀತಿ ಜನರ ಜೀವನ ಒಂದು ಅಸ್ತವ್ಯಸ್ತವಾಗಿದೆ ನೇಪಾಳದಲ್ಲಿ, ಸರಿನಾ? ಯಾಕಂದ್ರೆ ತೀವ್ರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಯ ಸ್ವರೂಪವನ್ನು ತರಲಿಕ್ಕೆ ಆದ್ರೂ ಒಂದು ಕಾರಣ ಏನು? ಒಂದ್ ರೀತಿ ಅರಿವನ್ನು ಮೂಡಿಸ್ಬೇಕು. ಹಿಂದಿನ ರಾಜಕಾರಣಿಗಳು, ಪಕ್ಷಗಳು ಅಥವಾ ಸಂಘಟನೆ ನಿರಂತರವಾಗಿ ಪರಿಶ್ರಮ ಪಡ್ತಾ ಇರ್ತವೆ ಹೇಳ್ಬೇಕಂದ್ರೆ ಹೇಳಿ. ಪಕ್ಷ ಆಗಿರ್ಬೋದು, ಹಾಗೇನೆ ಪಕ್ಷಪಾತ ಮಾಡುವಂತ ಒಂದು ಸಂಘಟನೆ ನಿರಂತರವಾಗಿ ಪರಿಶ್ರಮ ಪಡ್ತಾ ಇರ್ತವೆ ಹೇಳ್ಬೇಕಂದ್ರೆ. ಆದ್ರೆ ಫ್ರಾನ್ಸ್ನಲ್ಲಿ ಶುರು ಮಾಡಬೇಕಾಗಿರತಕ್ಕಂಥ ಬ್ಲಾಕ್ ಎವ್ರಿಥಿಂಗ್ ಇದೆ ಹೇಳ್ಬೇಕಂದ್ರೆ. ಅಭಿಯಾನಕ್ಕೆ ಶುರುವಾಗಿರ್ತಕ್ಕಂಥ ರೂವಾರಿನೂ ಇಲ್ಲ ಅಲ್ಲಿ ನೇಪಾಳದಲ್ಲಿ. ಇದು ಸರ್ಕಾರದ ನೀತಿಗಳನ್ನ ವಿರೋಧ ಮಾಡಿಕೊಂಡು ಸಾಮಾಜಿಕ ಮಾಧ್ಯಮಗಳ ಮುಖಾಂತರ ತನ್ನಿಂದ ತಾನೇ ಶುರು ಮಾಡಿರ್ತಕ್ಕಂಥ ಒಂದು ಅಭಿಯಾನ ಅದು. ಇದಕ್ಕೆ ಯಾರೂ ನೇತೃತ್ವವನ್ನು ವಹಿಸಿಲ್ಲ ಇನ್ನೂವರೆಗೂ ಕೂಡ. ಯಾಕಂದ್ರೆ ನೋಡಿದ್ದೇನೆ ನಾನು. ನಮಸ್ಕಾರ ಗುರು ಅಂತ ಹೇಳಿದ್ರೆ, ಮೂರ್ತಿಯವರೇ ನಮಸ್ಕಾರ ನಮಸ್ಕಾರ ಬನ್ನಿ. ಆನಂತರ ಹೊಸ ಬೆಳಕು ಅವರಿದ್ದಾರೆ, ಆನಂತರ ಕಲ್ಲು ಅಂತ ಇದ್ದಾನೆ, ಕಲ್ಲು ಬಾರ್ ಬಾ ಕಲ್ಲು ಬಂದಿದ್ದಾನೆ. ಎಲ್ಲದರ ಬಗ್ಗೆ ಸ್ಪಷ್ಟಪಡಿಸಿ. ಮೂರ್ತಿ ಅವರಿದ್ದಾರೆ, ಎಲ್ಲದರ ಬಗ್ಗೆ ಹೇಳಿ, ಏನಂತೀರಿ ನೀವು ಅದಕ್ಕೆ? ಆ ಒಂದು ಪ್ರತಿಭಟನೆ ಮಾಡೋದಕ್ಕ ಯಾವ್ಯಾವ ಮೂಲಗಳಿದಾವೆ ಹೇಳಿ. ಒಂದು ಕಾರಣ ಬೇಕು, ಸರ್ಕಾರಕ್ಕೆ ಕ್ರಮ ಕೈಗೊಳ್ಳಕ್ಕಂತ ಒಂದು ಮಹತ್ವ ಆಕರ್ಷಣೆ ಬೇಕು. ಸರ್ಕಾರದ ಈ ಬಾರಿ ಇರತಕ್ಕಂಥ ಒಂದು ತನ್ನ ಒಂದು ಬಜೆಟ್ನಿಂದ 43.8 ಆ ಒಂದು ಮಿಲಿಯನ್ಗಳಷ್ಟು ಕೈ ಬಿಡುವಂತ ಒಂದು ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು. ಆದರೆ ಫ್ರಾನ್ಸ್ನಲ್ಲಿ ಹೆಚ್ಚಿನ ಒಂದು ಹಣದುಬ್ಬರ ಆಗಿರ್ಬೋದು, GDP ಕುಸಿತವಾಗಿ, ಅದು GDP ಕುಸಿತವಾಗಿ ಹೇಳ್ಬೇಕಂದ್ರೆ. ಆದರೆ ಅನೇಕ ಜನರಿಗೆ ಸಹಕಾರಿಯಾಗಿರ್ತಕ್ಕಂಥ ಒಂದು ಪಿಂಚಣಿಯನ್ನು ಕೂಡ ಸ್ಥಗಿತವಾಗಿರುವಂಥದ್ದಲ್ಲಿ. ಎಲ್ಲಿ ಅಂದ್ರೆ ನೇಪಾಳದಲ್ಲಿ. ಯಾಕಂದ್ರೆ ಬಹಳ ಹೋರಾಟ ಮಾಡುವಂಥದ್ದು, ಪ್ರತಿಭಟನೆ ಮಾಡುವಂಥದ್ದು ಬಹಳ ಇದೆಯಲ್ಲ, ಅದಕ್ಕೋಸ್ಕರ ಹೇಳಿ. ಮೂರ್ತಿಯವರೇ, ಹೊಸ ಬಳಕರ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ. ಸುಂದರವಾದ ಲೈವ್. ಯಾಕಂದ್ರೆ ಹೇಳ್ಬೇಕು, ಜನರ ಜೀವನ ಅಸ್ತವ್ಯಸ್ತವಾಗಲಿಕ್ಕೆ ಒಂದು ರೀತಿ ಆಗು ಹೋಗುಗಳ ಘಟನೆಗಳು ಬೇಕು. ಎಲ್ಲದರ ಬಗ್ಗೆ ಒಂದು ರೀತಿ ಸ್ಪಷ್ಟನೆ ಪಡಿಸ್ಬೇಕು. ಇದನ್ನೇ ನಾನು ಹೇಳ್ತಿರುವಂಥದ್ದು. ಮಳೆ ಮಳೆ ಇದೆ, ಮಳೆ ಇದೆ, ನಮ್ಮ ಕಡೆ ಮಳೆ ಇದೆ ಮೂರ್ತಿಯವರೇ, ಮಳೆ ಇದೆ.
ಹೇಳಿ ನೋಡೋಣ, ಜನ ಜೀವನ ಅಸ್ತವ್ಯಸ್ತವಾಗಲಿಕ್ಕೆ ಕಾರಣ ಏನು? ಅಂದ್ರೆ ಒಂದ್ ರೀತಿ ಬ್ಲಾಕ್ ಎವ್ರಿಥಿಂಗ್ ಅಂತ ಹೇಳಿ ಮಾಡಿದ್ರು. ಸರ್ಕಾರಕ್ಕೆ ಹೋಗಿರತಕ್ಕಂಥ ಒಂದು ಒಳ್ಳೆಯ ಭಾವನೆ ಏನಲ್ಲಿ ಹೇಳಿ, ಅಲ್ಲಿರುವಂಥ ಒಂದು ಮನಸ್ಥಿತಿಯನ್ನು ವ್ಯಕ್ತಪಡಿಸಬೇಕು ಜನರ ಒಂದು ಹೋರಾಟಕ್ಕಾಗಿ. ನ್ಯಾಯಸಮ್ಮತವಾಗಿ ಹೇಳಬೇಕದು. ನ್ಯಾಯಸಮ್ಮತವಾಗಿ ಒಂದು ರೀತಿ ಬಹಿರಂಗವನ್ನ ಪಡಿಸ್ಬೇಕು, ಜನರ ಒಂದು ಅಚ್ಚರಿಯನ್ನು ಮೂಡಿಸುವಂತ ಒಂದು ಹೊರಹೊಮ್ಮಿಸಬೇಕು. ಕಲ್ಲು ಎಲ್ಲಿದೀಪ ನೋಡ್ತಾರ? ಕಲ್ಲು ಎಲ್ಲಿದೀಪ? ಸುಮಾ ಕನ್ನಡತಿಯವರೇ ನಮಸ್ತೆ. ಹಾಯ್ ಸುಮಾ ಕನ್ನಡತಿಯವ್ರು ಬಂದರು. ಸುಮಾ ಕನ್ನಡತಿಯವ್ರು ಹೇಗಿದ್ರಿ? ಮಳೆ ಹೇಗಿದೆ ನಿಮ್ಮ ಹತ್ರ? ಸುಮಾ ಕನ್ನಡತಿಯವರು ಇದ್ದೀರಿ? ನಿಮ್ಮ ಹತ್ರ ಮಳೆ ಹೇಗಿದೆ? ಸುಮಾ ಕನ್ನಡತಿಯವರೇ ತಿಳಿಸ್ಕೊಡಿ, ನಿಮ್ಮ ಹತ್ರ ಮಳೆ ಹೇಗಿದೆ? ತೋರಿಸಲ್ಲೇ ಕಲ್ಲು ಮನೆಯಲ್ಲಿ ತೋರಿಸು, ಬಂದಿದ್ದ ನೋಡು ಅಂತ ಹೇಳಿ ತೋರಿಸು. ಶಶಿಕಿರಣ್ ಅವರೇ ನಮಸ್ತೆ. ನಮಸ್ತೆ ಶಶಿಕಿರಣ್ ಅವ್ರು ಬಂದರು. ಶಶಿಕಿರಣ್ ಅವರೇ ಹೇಗಿದ್ರಿ? ಶಶಿಕಿರಣ್ ಅವ್ರು ಹೇಗಿದ್ರಿ? ಶಶಿಕಿರಣ್ ಬಂದಿದ್ದಾನೆ. ಯಾಕಂದ್ರೆ ಒಂದ್ ರೀತಿ ಜನ ಜೀವನ ಅಸ್ತವ್ಯಸ್ತವಾಗ್ತಿದ್ದಾವೆ ನೇಪಾಳದಲ್ಲಿರು. ಎಲ್ಲದರ ಒಂದು ಬಹಿರಂಗವನ್ನು ಕೂಡ ಪಡಿಸಬೇಕು. ಅಲ್ಲಿ ಆಗು ಹೋಗುಗಳ ಘಟನೆಗಳು ಅಸ್ತಿತ್ವಕ್ಕೆ ಬರಬೇಕು. ಏನ್ ನಡೀತಾ ಇದಾವೆ ಅಲ್ಲಿ ಘಟನೆಗಳು, ಆಗು ಹೋಗುಗಳು ಏನು? ಎಲ್ಲದರ ಒಂದು ಪರಿಣಾಮವನ್ನ ಬೀರ್ತಾ ಇದ್ದಾವೆ ಹೇಳ್ಬೇಕಾದ್ರೆ. ಅಲ್ಲಿ ಇರತಕ್ಕಂಥ ಜನ ಬೀದಿಗೆ ಎಳಿಲಿಕ್ಕೆ ಕಾರಣ ಏನು ಹೇಳಿ ನೇಪಾಳದಲ್ಲಿರುವಂಥದ್ದು? ಸರ್ಕಾರದಲ್ಲಿ ಕ್ರಮವನ್ನ ಕೈಗೊಂಡಿರ್ತಕ್ಕಂಥ ಒಂದು ಉದ್ದೇಶ ಏನಲ್ಲಿ? ಒಂದ್ ರೀತಿ ಭಾವನೆಗಳನ್ನ ವ್ಯಕ್ತಪಡಿಸ್ಬೇಕು. ಅಲ್ಲಿ ಇರತಕ್ಕಂಥ ಮನದಾಳದ ಮಾತುಗಳು. ರಸ್ತೆ ಸಂಪರ್ಕಗಳು ಕಡಿತಗೊಂಡಿದ್ದಾವೇನು? ಹೇಳ್ಬೇಕಲ್ಲ. JDP ಬನ್ನಿ. ಹೈಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ, ಯಾರಿದ್ರೆ ಹೈಡಲ್ಲಿ ಕಮೆಂಟ್ ಹಾಕ್ರಿ ದಯವಿಟ್ಟು. ಲೈವ್ಗೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಲೋ ಲಕ್ಷ್ಮೀ ಪುತ್ರರೇ, ಹಾಯ್ ಈಶ್ವರ್ ಅವರೇ, ನಮಸ್ತೆ ನಮಸ್ತೆ ಈಶ್ವರ್ ಅವರೇ. ಹೈಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ. ಕೆಳಗಡೆ ಯಾರಿದ್ದಾರೆ ಕಾಣಿಸ್ತದೆ ನಮ್ದು ವಯಸ್ಸು ನಮಗೆ ಕೇಳಿಸಲ್ಲ. ಯಾಕಂದ್ರೆ ಸ್ಪಷ್ಟಪಡಿಸ್ಬೇಕು ಎಲ್ಲದರ ಬಗ್ಗೆ. ಆಗು ಹೋಗುಗಳ ಘಟನೆಗಳೇನು, ನೇಪಾಳದಲ್ಲಿ ಆಗುವಂತ ಒಂದಷ್ಟು ಪರಿಣಾಮಗಳೇನು, ಯಾವ ರೀತಿ ಪರಿಣಾಮ ಬೀರ್ತಾ ಇದ್ದಾವೆ, ತೋರಿಸ್ಕೊಡ್ಬಹುದು.
ಸಂತೋಷ್ ದೊಡಮನೆ ಅವರಿದ್ದಾರೆ, ಈಶ್ವರ್ ಕಮಾರ್ ಅವರಿದ್ದಾರೆ, ನಮಸ್ತೆ ನಮಸ್ತೆ. ಸಚಿನ್ ಜೋಶಿ ಅವರಿದ್ದಾರೆ, ಬನ್ನಿ. ಹೆಡಲ್ಲಿ ಇರುವಂಥವ್ರು ಕಮೆಂಟ್ ಹಾಕ್ರಿ. ಯಾಕಂದ್ರೆ ಅಲ್ಲಿ ಆಕಸ್ಮಿಕವಾಗಿ ಆಗು ಹೋಗುಗಳ ಪರಿಣಾಮ ಏನಿದಾವೆ, ಜನಜೀವನ ಯಾವ ರೀತಿ ಅಸ್ತವ್ಯಸ್ತಗೊಂಡಿದ್ದಾವೆ ಹೇಳಿ. ಡಿಸ್ಕ್ರಿಪ್ಷನ್ ಕೊಟ್ಟೆ ನಾನು, ಹೇಳಿ ಕಮೆಂಟ್ ಹಾಕ್ರಿ. ಹೆಡಲ್ಲಿ ಇರುವಂಥವ್ರು ಬರಬೇಕು. ಒಂದ್ ರೀತಿ ವ್ಯಾಪಾರದ ಸಂಬಂಧವೂ ಕೂಡ ಇರಬಹುದು ಅಲ್ಲಿ. ಕಮೆಂಟ್ ಹಾಕ್ರಿ ಹೆಡಲ್ಲಿ ಇರುವಂಥವ್ರು. ಆಗು ಹೋಗುಗಳ ಪರಿಣಾಮ ಏನು? ಅಲ್ಲಿ ಒಂದ್ ರೀತಿ ಪ್ರತಿಭಟನೆ ವ್ಯಸನಗೊಂಡಿದ್ದಾವೆ. ಯಾಕಂದ್ರೆ ಚುನಾವಣೆ ಸಂಬಂಧವಾಗಿಲ್ಲ ಇದು. ನಾನು ನಮ್ಮ ಒಂದು ಸ್ಪಷ್ಟಪಡಿಸ್ಬೇಕಾದ್ರೆ ಚುನಾವಣೆಯ ಒಂದು ಗೋಸ್ಕರ ಅಂತೇಳಿ ನಾನು ಸಂಬಂಧಪಡಿಸ್ತೇನೆ. ಯಾಕಂದ್ರೆ ಎಲ್ಲದರ ಬಗ್ಗೆ ಒಂದು ಸ್ವಲ್ಪ ಬಹಿರಂಗವನ್ನ ಪಡಿಸ್ಬೇಕು, ಬಹಿರಂಗವನ್ನ ಪಡಿಸ್ಬೇಕು. ಸತೀಶ್ ಅಮೋಘ ಅಭಿಮಾನಿ ಅಂತ ಬಂದ್ರು. ನಮಸ್ತೆ ನಮಸ್ತೆ. ನಾನು ಕೆಳಗಡೆ ಬಂದೀನಿ. ಎಲ್ಲಿ ಕೆಳಗಡೆ ಬಂದಿ? ಯಾಕಂದ್ರೆ ಬಹಿರಂಗ ಪಡಿಸುವಂತದ್ರ ಒಂದು ಕಾರಣ ಏನು? ಜನ ನೇಪಾಳ ಬಗ್ಗೆ ಹೇಳಿ ಅಂತ ಹೇಳ್ತಾರೆ. ನೇಪಾಳ ಬಗ್ಗೆ ಯಾರು ಜನನೇ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಹೇಳಿ, ಕಮೆಂಟ್ ಹಾಕಿ ನೋಡೋಣ, ಬರ್ತಾ ಇರ್ತಾರೆ ಜನ. ನೇಪಾಳದ ಬಗ್ಗೆ ಹೇಳ್ಬೋದಿತ್ತು. ಸತೀಶ್ ಅವರಿದ್ದಾರೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಹೈಡಲ್ಲಿ ಇರುವಂಥವ್ರು, ಹೈಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ. ಯಾಕಂದ್ರೆ ಸ್ಪಷ್ಟಪಡಿಸ್ರಿ ಎಲ್ಲರೂ, ಕಮೆಂಟ್ ಹಾಕ್ರಿ. ಹೈಡ್ ಒಳಗೆ ಇದ್ದಂಥವ್ರು ಕಮೆಂಟ್ ಹಾಕ್ಬೇಕು. Sir borewell point stick service. ಊರು ನಿಮ್ದು? ನಮ್ದು ಬಿಜಾಪುರ ರೀ. ನೀವು ಬೋರ್ವೆಲ್ ಪಾಯಿಂಟ್ನವರಾ? ಬೋರ್ವೆಲ್ ಪಾಯಿಂಟು, ನಾವು ಬಿಜಾಪುರ. ಸುದೀಪ್ ಸುದೀಪ್ ಅಂತಂದ್ರೆ ಹೈ ಸುದೀಪ್ ಅವರೇ ಬನ್ನಿ. ಯಾವುದು ಏನು ಹೇಳ್ತಿದೆಯಾ ಅಂದರೆ ನೇಪಾಳ ಬಗ್ಗೆ, ನೇಪಾಳ ಆಗು ಹೋಗುಗಳ ಘಟನೆಗಳು ಅಲ್ಲಿ ಒಂದು ರೀತಿ ಪರಿಣಾಮಗಳು ಬೀರ್ತಾ ಇದ್ದಾವಲ್ಲ, ಜನ ಜೀವನ ಅಸ್ತವ್ಯಸ್ತಗೊಂಡಿದ್ದಾವೆ. ಅದಕ್ಕೋಸ್ಕರ ಆ ಒಂದು ಕಾರಣಕ್ಕಾಗಿ ನಾನು ಒಂದು ಸಂಬಂಧದ ಹೋರಾಟವನ್ನು ಮಾಡ್ತಿದ್ದಾರಲ್ಲ, ಅದ್ರ ಬಗ್ಗೆ ಹೇಳ್ತೀನಿ ನಾನು. ಕಮೆಂಟ್ ಹಾಕ್ರಿ. ಹೈಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ. ನಾ ಬಂದೀನಿ. ಹಾ ಹಾ, ಎಲ್ಲಿದೆ? ಸೌಂಡ್ ಮಾಡಬೇಡ. ಹೈಡಲ್ಲಿ ಯಾರಿದ್ರೆ ಬರಬೇಕು. ಹೈಡಲ್ಲಿ ಇದ್ದಂದ್ರೆ ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ. ಮತ್ತೆ ಯಾರಿದ್ರಿ?
ಯಾಕಂದ್ರೆ ಎಲ್ಲದರ ಬಗ್ಗೆ ಒಂದು ಸ್ವಲ್ಪ ಅವಲೋಕನಗಳು ಬೇಕು, ಅವಲೋಕನದ ಒಂದಷ್ಟು ಸಂಗತಿಗಳಾಗಿರ್ಬೋದು. ಹೇಳಿ. ಸುಮ್ಮನೆ ಮಾತಾಡ್ತಾ ಇರೋದು ಯಾವ್ದು ಹೇಳ್ಬೇಕಂದ್ರೆ. ಹೊಳೆ ನರಸೀಪುರವರೇ ಹೇಗಿದ್ದೀರಿ ತಿಳಿಸ್ಕೊಡಿ. ಮಳೆ ನೀವು ಜಾಸ್ತಿ ಆಗ್ಬಿಟ್ಟಿದೆ ಏನು ಬೋರ್ವೆಲ್ ಪಾಯಿಂಟ್ ಹೇಗೆ ಹೇಳ್ತೀರಿ ನೀವು? ಸಂದೀಪ್ ಅವರಿದ್ದಾರೆ, ಹೇಳಿ, ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ. ಹೈಡಲ್ಲಿ ಇದ್ದಂಥವ್ರು ಲೈವ್ಗೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಬೇಕು. ಅದನ್ನು ಒಂದೇ ಹೇಳ್ತಿರುವಂಥದ್ದೇ ಅಂತ ಏನಿಲ್ಲ, ನಿಮ್ಮಲ್ಲಿರುವಂಥದ್ದು ಏನಾದರೂ ಇದ್ದರೆ ಹೇಳ್ಬೋದು. ಕಮೆಂಟ್ ಹಾಕ್ರಿ. ಏನು ಮಾಡಕತ್ರ ಏನು ಕಲ್ಲು ಏನು ಮಾಡಕತ್ರ ಅಂದ್ರೆ ಗೊತ್ತಾಗ್ಲಿಲ್ಲ ನನಗೆ, ಅರ್ಥ ಆಗಲಿಲ್ಲ. ಏನು ಮಾಡಕತ್ರ ಅಂದ್ರೆ ಏನು ಮಾಡಕತ್ತಾರ? ಕಮೆಂಟ್ಗಳು ಸರಿಯಾಗಿ ಹಾಕ್ರಿ. ಹೇಳ್ಬೇಕು ಮಾಡಕತ್ರ ಅಂದ್ರೆ, ಯಾಕಂದ್ರೆ ಒಂದ್ ರೀತಿಯಲ್ಲಿ ಜನ ಜೀವನ ಅಸ್ತವ್ಯಸ್ತಗೊಳ್ತೈತೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾರಾದ್ರೂ ಹೈಡಲ್ಲಿ ಕಮೆಂಟ್ ಹಾಕ್ರಿ. ಉಳಿದಂಥವ್ರು ಏನ್ ಮಾಡತ್ತೀರಿ? ಕಮೆಂಟ್ ಹಾಕ್ರಿ. ಕೆಳಗಿದೆಯಾ? ಓಕೆ ಓಕೆ. ಅಲ್ಲೇನು ಏನ್ ಮಾಡ್ತಿ? ಮಳೆ ಬರ್ತಾ ಇದೆ, ಮನೆಗೆ ಹೋಗ್ತಿದ್ಯಾ? ಮನೆಗೆ ಹೋಗಿ ಬಾ. ಹೈಡಲ್ಲಿ ಇರುವಂಥವ್ರು ಕಮೆಂಟ್ ಹಾಕಿ. ಕಮೆಂಟನ್ನು ಹಾಕ್ರಿ. ಮತ್ತೆ ಯಾರು ಹೈಡಲ್ಲಿದ್ರಿ? 12 ಜನ ಹೈಡಲ್ಲಿದ್ರಿ, ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ ಹೈಡಲ್ಲಿದ್ದಂತವ್ರು. ಒಂದೇ ರೀತಿ ಪರಸ್ಪರವಾದಂಥ ಒಂದು ಸಂಬಂಧ ಅಂತ ಹೇಳ್ಬೇಕು, ನೀವೇ ತಿಳಿಸಿ. ಅಂದ್ರೆ ಜನ ಯಾರು ಮಾತಾಡ್ತಿಲ್ಲ, ನಾವೇನು ಹೇಳಿದ್ರಿ? ಜನ ಮಾತಾಡಿಸ್ಬೇಕು ಹಾಗೇನೆ. ಬಾಗಿಲು ತೆಗೀರಿ ಸರ್, ಸ್ವಲ್ಪ ರಾಡಾಗಿದೆ ಇವಾಗ ಇಳಿದು ಬರುತ್ತಿಲ್ಲ ಎಲ್ಲ ಕಲ್ಲೂರಿ. ಆನಂತರ ಯಾವಾಗಂದ್ರೆ 1 ಗಂಟೆಗೆ ಓಪನ್ ಮಾಡ್ತೀನಿ ಬಾಗಿಲನ, 1:30 ಗಂಟೆಗೆ ಓಪನ್ ಮಾಡ್ತೀನಿ. ಆನಂತರ ಬರ್ತೀಯಾ? ಈಗ ಕೆಲಸ ಸ್ಟಾರ್ಟ್ ಆಗಿದೆ, ಅದಕ್ಕೆ ಬಾಗಿಲು 1 ಗಂಟೆ 30 ನಿಮಿಷ ನಂತರ ಓಪನ್ ಆಗುತ್ತೆ. ಹೇಳಿದ್ವಿ, ಉಳಿದಿರುವಂಥ ಜನ ಮಾತಾಡಿ. ಹೇಳಿ. ನೇಪಾಳದಲ್ಲಿ ಆಗು ಹೋಗುಗಳ ಘಟನೆಗಳ ಬಗ್ಗೆ ತಿಳ್ಕೊಳ್ಳಿ ನಮ್ಮ ಜನ, ಹೇಳಿ.
ನೇಪಾಳ ಬಗ್ಗೆ ಮಾತಾಡ್ತಾರೆ ಜನನೇ ಯಾರು ಬರೋದಿಲ್ಲ. ನೇಪಾಳ ಅಂದ ತಕ್ಷಣ ಮನೆ ಆದ್ರೆ ಕೇಳಿದ್ರೆ ನೇಪಾಳ ಬಗ್ಗೆ ಮಾತಾಡಿ ಏನಾದ್ರು ಹೇಳಿ ಅಂತೇಳಿ, ನೇಪಾಳದ ತೆಗೆದ್ರು ಹೇಳಂಗಿಲ್ಲ. ಆ ಒಂದು ಹೋರಾಟದ ಬಗ್ಗೆ ಮಾತಾಡಿ, ಯಾಕೆ ಮಾಡ್ತಿದ್ದಾರೆ? ಎಷ್ಟೋ ಲಾಸ್ ಆಗಿದೆ ಅಂತಲ್ಲಿ ಮತ್ತೆ, ಸರಿನಾ? ಕುದಿಯುವಂತ ಆ ಒಂದು ಜಾಲೆಯಲ್ಲಿನೂ ಕೂಡ ಹೊರ ಬಂದಿರತಕ್ಕಂಥದ್ದಲ್ಲಿ ಹೊಸ ಒಂದು ಬದುಕನ್ನು ಕಟ್ಟಿಕೊಳ್ಳುವಂತ ಒಂದು ಸುಧಾರಣೆ ಮಾಡ್ಕೊಳ್ತಿರ್ತಾರಲ್ಲ, ಅಂತ ಒಂದು ಜನರಿಗೆ ಒಂದು ಸಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣವಾಗಿದೆ ಅಲ್ಲಿ. ಆದರೆ ಭಾರತದ ನೆರೆಹೊರೆಯ ದೇಶಗಳ ಮುಖಾಂತರ ಬರ್ತಿರ್ತಾರೆ ಜನ, ಅಂಥವ್ರಿಗೂ ಕೂಡ ಅಸ್ತವ್ಯಸ್ತ ಅಲ್ಲಿ. ಆದರೆ ಕಳೆದ ವಾರನೂ ಕೂಡ ಇದೇ ಪರಿಸ್ಥಿತಿ ಉಂಟಾಗೈತೆ ಅಲ್ಲಿ, ಗೊತ್ತಾ ನಿಮಗೆ? ನೇಪಾಳ ದೇಶಕ್ಕೆ ಒಂದು ರೀತಿ ಹೊಸ ಪ್ರಧಾನಿಯಾಗಿ ಆಗಮನ ಕೂಡ ಮಾಡಿದ್ರು ಇವಾಗಲೇ ಹೇಳ್ಬೇಕಾದ್ರೆ. ಆದರೆ ಭಾರತದ ನೆರೆಹೊರೆ ದೇಶಗಳನ್ನು ಓದಾಡಿಕೊಂಡು ಏನು ಹೋಗಿರ್ತಕ್ಕಂಥ ಒಂದು ಕಳೆದ ಕೆಲವು ದಿನಗಳಿಂದ ಮಾತ್ರ ನೇಪಾಳದಲ್ಲಿ ಕೂತಿರ್ತವೆ ಹೇಳ್ಬೇಕಾದ್ರೆ ಜನ. ಬಹಳ ಅಸ್ತವ್ಯಸ್ತವಾಗಿದೆ. ನಾನು ಹೇಳ್ಬೇಕಂದ್ರೆ ಏನು, ಸುಶೀಲಾ ಕುರ್ಕಿಯವರು ಒಂದ್ ರೀತಿ ಪ್ರಧಾನಮಂತ್ರಿಯಾಗಿ ಬಂದ್ರೆ, ಇದು ಸಾರಿ, ಮಧ್ಯಂತರ ಪ್ರಧಾನಿನೇ, ಸರಿನಾ ಹೇಳಿ? ಜನ ಯಾರು ಇಲ್ಲ ನೋಡಿ, ಜನ ಕಾಮೆಂಟ್ ಹಾಕಿದ್ರೆ ಹೇಳಿಲ್ಲದಂತ ಮಾತಾಡ್ಬೇಕು. ನೀವು ಮಾತಾಡಿದ್ರೆ ನಾನು ಬರ್ತೀನಿ, ಯಾರು ಮಾತಾಡಿಸಿಲ್ಲ ಅಂದ್ರೆ ನಾನು ಹೇಗೆ ಮಾಡೋದು? ಹೇಳಲಿಲ್ಲ ಅಂದ್ರೆ ಕಾಮೆಂಟ್ ಹಾಕ್ರಿ. ನೇಪಾಳದಲ್ಲಿರುವಂಥ ಒಂದಿಷ್ಟು ಯುವಕರು ಹೋರಾಟವನ್ನ ಕೈಗೊಂಡಿದ್ದಾರೆ. ಇತ್ತೀಚಿನ ದಶಕಗಳಲ್ಲೇ ಇಂಥ ಘಟನೆಗಳು ನಡೆದಿವೆ ಹೇಳ್ಬೇಕಂದ್ರೆ. ಇದು ನಿಜಕ್ಕೂ ಒಂದು ಬೀಭತ್ಸ ಒಂದು ಹಿಂಸಾತ್ಮಕ ಪ್ರತಿಭಟನೆ ಅಂತ ನಾನು ಹೇಳ್ತೀನಿ. ಮಾತಾಡ್ಬೇಕು, ಜನ ಮಾತಾಡ್ತಲ್ಲ, ಒಂದ್ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಲ್ಲಿ ಹೇಳ್ಬೇಕಾದ್ರೆ. ಹೇಡ್ ಒಳಗಡೆ ಯಾರಿದ್ರೆ ಕಮೆಂಟ್ ಹಾಕ್ರಿ, ಹೇಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ, ಹೇಡಲ್ಲಿರುವಂಥವ್ರು ಯಾರು ಕಮೆಂಟ್ ಹಾಕ್ರಿ, ಹೇಡಲ್ಲಿ ಯಾರಿದ್ರೆ ಕಮೆಂಟ್ ಹಾಕ್ರಿ, ಉಳ್ದಂಥವ್ರು ಎಲ್ಲರೂ ಕೂಡ ಕಮೆಂಟ್ ಹಾಕ್ರಿ.
ಫೇಸ್ ತೋರಿಸು. ಫೇಸ್ ತೋರಿಸ್ಬೇಕಾ? ಯಾರು ಜನ ಇಲ್ಲ, ಫೇಸ್ ಏನು ತೋರಿಸು? ಜನ ಬಂದ್ರೆ ಮಾತಾಡ್ತೇನೆ ನಾನು. ಒಂದ್ ರೀತಿ ಘಟನೆಗಳಲ್ಲಿ ಹಿಂಸಾತ್ಮಕವಾಗಿ ನಡಿಬಾರ್ದು, ಗೊತ್ತಾ? ಒಂದ್ ರೀತಿ ಘಟನೆಗಳು ಏನ್ ನಡೀತದ ಗೊತ್ತಲ್ಲ ನಿಮಗೆ? ಹೇಳಿ, ಕಮೆಂಟ್ ಹಾಕ್ಬೇಕು. ಹೈಡಲ್ಲಿ ಕೂತಂತವ್ರು ಕಮೆಂಟ್ ಹಾಕ್ರಿ. ಯಾರು ಹೈಡಲ್ಲಿದ್ರಿ?